ಎರಡನೇ ದಿನದ ಪರಿಷತ್ ಕಲಾಪ ಆರಂಭವಾಗಿದೆ. ಆರಂಭದಲ್ಲಿಯೇ ಗವರ್ನರ್ ಭಾಷಣದ ವಿಚಾರವನ್ನ ಪ್ರಸ್ತಾಪ ಮಾಡಿದ್ದಾರೆ chalavadi narayanaswamy. ಅವರಿಂದ ವಿಚಾರ ಪ್ರಸ್ತಾಪವನ್ನ ಮಾಡಲಾಗಿದೆ. ಮೇಲ್ಮನೆ ಪ್ರತಿಪಕ್ಷ ನಾಯಕರಾದಂತಹ chalavadi narayanaswamy ಈ ವೇಳೆ ಆಡಳಿತ ಪಕ್ಷದ ಸದಸ್ಯರಿಂದ ತೀವ್ರ ಆಕ್ಷೇಪ ವ್ಯಕ್ತವಾಗಿದೆ. ವಿಚಾರ ಮಂಡನೆಗೆ ಅಗತ್ಯ ನೀತಿ ನಿಯಮ ಇದೆ, ನೋಟಿಸ್ ನೀಡದೆ ಮಾತನಾಡುವುದು ಸರಿಯಲ್ಲ ಅಂತ ಸಭಾಪತಿ ಸಭಾಪತಿ ಮಾತಿಗೆ ಪ್ರತಿಪಕ್ಷ ಗರಂ ಆಗಿದೆ. ರಾಜ್ಯಪಾಲರ ಮೇಲೆ ದುಂದಾವರ್ತಿ ತೋರಲಾಗಿದೆ, ಅಂಥವರ ಮೇಲೆ ಕ್ರಮ ಆಗ್ಲೇಬೇಕು, ಈ ವಿಚಾರ ಮಂಡನೆಗೆ ಅವಕಾಶ ಕೊಡಿ ಅಂತ ಮನವಿಯನ್ನ ಮಾಡಿಕೊಳ್ಳಲಾಗಿದೆ. ಅದರಲ್ಲೂ ಕೂಡ ಇವತ್ತು ಎರಡನೇ ದಿನದ ಕಲಾಪ ಆರಂಭವಾಗಿದೆ. ರಾಜ್ಯಪಾಲರಿಗೂ ರಕ್ಷಣೆ ಇಲ್ಲ ಎಂದಾದ್ರೆ ಹೇಗೆ ಅಂತ ಇಲ್ಲಿ ಪ್ರಶ್ನೆ ಕೂಡ ಉದ್ಭವಿಸುತ್ತೆ. ಇದು ಸಂವಿಧಾನಕ್ಕೆ ಮಾಡಿರೋ ಅಪಪ್ರಚಾರ ಅಂತ ಹೇಳ್ತಾ ಇದ್ದಾರೆ ಪ್ರತಿಪಕ್ಷ ನಾಯಕರು. ನಾವು ನಿಮ್ಮ ಗಮನಕ್ಕೆ ತಂದೇ ವಿಚಾರವನ್ನ ಪ್ರಸ್ತಾಪವನ್ನ ಮಾಡಿದ್ದೀವಿ ಅಂತ ಪ್ರತಿಪಕ್ಷ ನಾಯಕರು ಹೇಳ್ತಿದ್ದಾರೆ.
ಸಾಲ ತಗೊಂಡು ಬಿರಿಯಾನಿ ಅಂಗಡಿ ಓಪನ್ ಮಾಡಿಲ್ಲ ನಾನು. ನಾನು ಆರ್ ಎಸ್ ಎಸ್ ಚಡ್ಡಿ ಒತ್ತಿಲ್ಲ ನಾನು. ನಾನು ಆರ್ ಎಸ್ ಎಸ್ ಚಡ್ಡಿ ಒತ್ತಿಲ್ಲ ನಾನು. ಸದನದ ಗೌರವದ ಪ್ರಶ್ನೆ ಇದು. ಸದಾ ಸಭಾಧ್ಯಕ್ಷರೇ, ಸದನದ ಗೌರವದ ಪಕ್ಷ ಪ್ರಶ್ನೆ ಇದು. ಸದನದ ಸಂವಿಧಾನಕ್ಕೆ ಅಪಮಾನ ಮಾಡಿದ್ದಾರೆ, ರಾಷ್ಟ್ರಗೀತೆಗೆ ಅಪಮಾನ ಮಾಡಿದ್ದಾರೆ. ಸದನ ಗೌರವದ ಪ್ರಶ್ನೆ ಕೇಳಬೇಕಾಗಿರೋದು ನರೇಂದ್ರ ಮೋದಿ ಕ್ಷಮಾಪಣೆ ಕೇಳಬೇಕು, ಅಮಿತ್ ಶಾ ಕ್ಷಮಾಪಣೆ ಕೇಳಬೇಕು.
ಯಾವ ಯಾವ ಕಡ್ತಕೋಬೇಡ್ರಿ, ಯಾವ್ದು ಕಡ್ತಕೋಬೇಡ್ರಿ, ಯಾವ್ದು ಕಡ್ತಕೋಬೇಡ್ರಿ,
ತಡಿಪಾರ್ ಪಕ್ಷ ಇದು, ತಡಿಪಾರ್ ಪಕ್ಷ ಇದು, ತಡಿಪಾರ್ ಪಕ್ಷ ಇದು, ಕೊಲೆಗಡುಗರ ಪಕ್ಷ, ಅತ್ಯಾಚಾರಿಗಳ ಪಕ್ಷ. ಸಭಾ ಸಭಾಧ್ಯಕ್ಷರೇ, ಸದನದ ಗೌರವ ಇದು.
ಬಿಡ್ರಿ. ಆಯ್ತು, ಈಗ ನೋಡ್ರಿ, ಈಗ ಒಂದ್ ನಿಮಿಷ, ಒಂದ್ ನಿಮಿಷ,
ಸಂವಿಧಾನಕ್ಕೆ ಅಪಮಾನ ಮಾಡಿದ್ದಾರೆ. ಸಂವಿಧಾನಕ್ಕೆ ಅಪಮಾನ ಮಾಡಿರುವಾಗ ಸದನದ ಗೌರವ, ರಾಷ್ಟ್ರಗೀತೆಗೆ ಅಪಮಾನ ಮಾಡಿದ್ದಾರೆ. ಭ್ರಷ್ಟಾಚಾರಿಗಳ ಪಾರ್ಟಿ, ಅತ್ಯಾಚಾರಿಗಳ ಪಾರ್ಟಿ, ಲಜ್ಜೆಗೆಟ್ಟವರು, ತ್ರಿವರ್ಣ ಧ್ವಜಕ್ಕೆ ಗೌರವ ಕೊಡ್ದೇ ಇರೋರು, ಸಂವಿಧಾನಕ್ಕೆ ಗೌರವ ಕೊಡದೇ ಇರೋರು, ಇವರಿಂದ ನಾವು ಕಲಿಬೇಕಾ?
ಈಗ ಒಂದ್ ನಿಮಿಷ,
ಪೋಸ್ಕೋ ಕೇಸಲ್ಲಿ ಇರ್ತಕ್ಕಂಥ ನಾಯಕರಿಗೆ ಊಟ ಹಾಕಿ ಮೆರೆಸ್ತಾ ಇದ್ದಾರೆ. ಇವ್ರು ನಮ್ಗೆ ಹೇಳ್ತಾರೆ, ಅತ್ಯಾಚಾರಿಗಳಿವರು, ಅತ್ಯಾಚಾರಿಗಳಿವರು, ಅತ್ಯಾಚಾರಿಗಳು ಯಾರ್ದೋ ಹೆಸರಲ್ಲಿ.
ಹತ್ತು ನಿಮಿಷ ಅಡ್ಜಸ್ಟ್ ಮಾಡ್ತೀನಿ. ಸದನವನ್ನು ಹತ್ತು ನಿಮಿಷ ಮುಂದೂಡಲಾಗುವುದು.
ಇವತ್ತು ಎರಡನೇ ದಿನದ ಪರಿಷತ್ ಕಲಾಪ ಆರಂಭವಾಯಿತು. ನಿನ್ನೆಯಷ್ಟೇ ಗದ್ದಲ ಗಲಾಟೆಗಳು ನಡೆದು ಹೋಗಿದೆ. ಇವತ್ತಾದ್ರೂ ಸಮಾಧಾನವಾಗಿ ಕೂತು ಯಾವೆಲ್ಲ ವಿಚಾರಗಳ ಬಗ್ಗೆ ಚರ್ಚೆಯನ್ನ ನಡೆಸ್ತಾರೆ ಅಂತ ಅಂದುಕೊಂಡಿದ್ರೆ ಮತ್ತೆ ಇವತ್ತು ಕೂಡ ಆರಂಭದ ಸಂದರ್ಭದಲ್ಲಿಯೇ ಈ ಒಂದು ಕಲಾಪದಲ್ಲಿ ಮತ್ತೆ ಗದ್ದಲದ ವಾತಾವರಣ ನಿರ್ಮಾಣವಾಗಿದೆ. ಆರೋಪ ಪ್ರತ್ಯಾರೋಪಗಳ ಸುರಿಮಳೆಯೇ ನಡೀತಾ ಇದೆ. ಈ ವೇಳೆ ಆಡಳಿತ ಪಕ್ಷದ ಸದಸ್ಯರಿಂದ ಆಕ್ಷೇಪವನ್ನ ಎತ್ತಲಾಯಿತು. ಒಂದು ಕಡೆ ಛಲವಾದಿ ನಾರಾಯಣಸ್ವಾಮಿ, ಬಿ ಕೆ ಹರಿಪ್ರಸಾದ್ ಅಬ್ಬಿರಿದು ಬೊಬ್ಬಿರಿತಾ ಇದ್ದಂತಹ ದೃಶ್ಯಗಳು ಕೂಡ ಇವತ್ತು ಕಾಣು ಸಿಗ್ತಾ ಇದೆ. ಅದರಲ್ಲೂ ಕೂಡ ಬಿ ಕೆ ಹರಿಪ್ರಸಾದ್ ನಿನ್ನೆ ಅವರ ಭುಜ ಕೂಡ ಹರಿದೋಯ್ತು. ಇಂತಹ ಒಂದು ಸಂದರ್ಭದಲ್ಲಿ ಆರೋಪಗಳ ಸುರಿಮಳೆಯನ್ನೇ ನಿನ್ನೆ ಸುರಿಸಲಾಯಿತು. ಇವತ್ತು ಅದೇ ಕಂಟಿನ್ಯೂ ಆಗ್ತಾ ಇರುವಂತಹ ಲಕ್ಷಣಗಳು ಕಾಣಿಸ್ತಾ ಇದೆ. ಒಂದು ಕಡೆ ಇವತ್ತು ಸದನದಲ್ಲಿ ಸಮಾಧಾನವಾಗಿ ಹಲವಾರು ವಿಚಾರಗಳ ಪ್ರಸ್ತಾಪ ಮಾಡಬಹುದು ಅಂತ ಅಂದಾಜಿಸಲಾಯಿತು. ಆದ್ರೂ ಕೂಡ ಇವತ್ತು ಆರಂಭದಲ್ಲೇ ಹಲವಾರು ವಿಚಾರಗಳನ್ನ ಹಿಡಿದು ಹಿಂದಿನ ದಿನಗಳ ದಿನಚರಿಗಳನ್ನ ನೆನೆದು ಇವತ್ತು ಕೂಡ ಕಲಾಪದಲ್ಲಿ ಗದ್ದಲದ ವಾತಾವರಣ ಸೃಷ್ಟಿಯಾಗಿರುವಂಥದ್ದನ್ನ ನಾವು ಗಮನಿಸ್ತಾ ಇದ್ದೀವಿ. ಅದರಲ್ಲೂ ಕೂಡ ಪರಿಷತ್ ಕಲಾಪವನ್ನ ಈ ಸಂದರ್ಭದಲ್ಲಿ ಹತ್ತು ನಿಮಿಷ ಮುಂದೂಡಿಕೆಯಾಗಿದೆ ಅನ್ನೋದು ಕೂಡ ಗೊತ್ತಾಗ್ತಾ ಇದೆ. ಆರಂಭದಲ್ಲೇ ಗವರ್ನರ್ ಭಾಷಣದ ವಿಚಾರವನ್ನ ಪ್ರಸ್ತಾಪವೆತ್ತಿದ್ರು ಛಲವಾದಿ ನಾರಾಯಣಸ್ವಾಮಿ ಅವರಿಂದ ವಿಚಾರವನ್ನ ಪ್ರಸ್ತಾಪಿಸಲಾಯಿತು. ಮೇಲ್ಮನೆ ಪ್ರತಿಪಕ್ಷ ನಾಯಕ ಛಲವಾದಿ ನಾರಾಯಣಸ್ವಾಮಿ ಈ ವೇಳೆ ಆಡಳಿತ ಪಕ್ಷದ ಸದಸ್ಯರಿಂದ ತೀವ್ರ ಆಕ್ಷೇಪ ಕೂಡ ವ್ಯಕ್ತವಾಯಿತು.